ಅಳಿವಿನಂಚಿನಲ್ಲಿರುವ ಗುಬ್ಬಚ್ಚಿಗಳಿಗೆ ಕೋಲಾರ ತಾಲೂಕಿನ ಚೌಡದೇನಹಳ್ಳಿಯ ಮುರಳಿ ಅವರ ಮನೆ ವಾಸಸ್ಥಾನವಾಗಿದೆ. ಇವರ ಮನೆಯನ್ನು ಗುಬ್ಬಚ್ಚಿಗಳ ಮನೆ ಎಂದೇ ಕರೆಯಲಾಗುತ್ತದೆ. ಮನುಷ್ಯನ ನಡುವೆಯೇ ವಾಸಿಸಲು ಇಷ್ಟಪಡುವ ಗುಬ್ಬಿಗಳ ಗೂಡಿನ ಒಂದು ವಿಶೇಷ ವರದಿ ಇಲ್ಲಿದೆ.
ಅದೊಂದಿತ್ತು ಕಾಲ, ಎಲ್ಲೆಲ್ಲೂ ಗುಬ್ಬಿಗಳ ಕಲರವ. ಮಾನವ ಬದುಕಿನ ನಿತ್ಯ ಸಂಗಾತಿಗಳಂತಿದ್ದುವು ಈ ಗುಬ್ಬಚ್ಚಿಗಳು. ಭೂಮಿಯ ಮೇಲಿನ ಹಳೆಯ ಪಕ್ಷಿ ಪ್ರಭೇದಗಳಲ್ಲಿ ಒಂದಾಗಿದ್ದ ಗುಬ್ಬಚ್ಚಿಗಳು ಇಂದು ಅಳಿವಿನಂಚಿನಲ್ಲಿವೆ. ಹೆಚ್ಚುತ್ತಿರುವ ಜಾಗತಿಕ ತಾಪಮಾನ, ಮೊಬೈಲ್ ಬಳಕೆ, ಜಲಮೂಲಗಳ ನಾಶ, ಮನುಷ್ಯನ ಬದಲಾದ ಜೀವನ ಶೈಲಿ ಗುಬ್ಬಚ್ಚಿಗಳ ಸಂಖ್ಯೆ ಇಳಿಮುಖವಾಗಲು ಮೂಲ ಕಾರಣ. ಈ ಬೇಸರದ ಸಂಗತಿಯ ಮಧ್ಯೆಯೇ ಇಲ್ಲೊಂದು ಖುಷಿ ಕೊಡುವ ಸುದ್ದಿ ಇದೆ. ಕೋಲಾರ ತಾಲೂಕಿನ ಚೌಡದೇನಹಳ್ಳಿಯ ಮುರಳಿಯವರ ಮನೆಯೇ ಗುಬ್ಬಚ್ಚಿ ಮನೆ. ಪ್ರತಿನಿತ್ಯ ಇವರ ಮನೆಗೆ ನೂರಾರು ಗುಬ್ಬಚ್ಚಿಗಳು ಬರುತ್ತವೆ. ಮನೆಯ ಸದಸ್ಯರು ಇವುಗಳಿಗೆ ತಿನ್ನಲು ಕಾಳುಗಳು, ಕುಡಿಯಲು ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಕೃತಕವಾಗಿ ಗುಬ್ಬಚ್ಚಿ ಗೂಡುಗಳನ್ನು ಇವರೇ ನಿರ್ಮಿಸಿದ್ದಾರೆ. ಈ ಕುರಿತು ದೂರದರ್ಶನದೊಂದಿಗೆ ಸಂತಸ ಹಂಚಿಕೊಂಡ ಮುರಳಿ, ಒಂದು ಕಾಲದಲ್ಲಿ ಎಲ್ಲೆಲ್ಲೂ ಇದ್ದ ಗುಬ್ಬಚ್ಚಿಗಳು ಇಂದು ಮೊಬೈಲ್ ಟವರ್ ತರಂಗಗಳಿಂದ ಅಳಿವಿನ ಅಂಚಿಗೆ ತಲುಪಿವೆ. ರೈತರು ಬೆಳೆಗಳಿಗೆ ಕೀಟನಾಶಕ ಸಿಂಪಡಣೆ ಮಾಡುತ್ತಾರೆ. ಇದರಿಂದ ಕೀಟಗಳು, ಹುಳುಗಳು ಸಾಯುತ್ತವೆ. ಅವುಗಳನ್ನು ತಿಂದ ಗುಬ್ಬಚ್ಚಿಗಳು ಕೂಡ ಸಾವನ್ನಪ್ಪುತ್ತವೆ. ಹಾಗಾಗಿ ಅವುಗಳನ್ನು ರಕ್ಷಿಸಿ ಪರಿಸರದ ಸಮತೋಲನ ಕಾಪಾಡಬೇಕಿದೆ ಎಂದರು.
ಆಮೇಲೆ ಹಳ್ಳಿಗಳ ಮೊದಲು ಯಥೇಚ್ಛವಾಗಿ ಬೇಲಿ ಮತ್ತು ಇತರೆ ಗಿಡಗಳಿದ್ವು. ಇವತ್ತು ಬೇಲಿನೆಲ್ಲ ಕಟ್ ಮಾಡಿ ಸುಟ್ಟಾಕಿದ್ದಾರೆ. ಇದಕ್ಕಿಂತ ಮುಖ್ಯವಾಗಿ ಅಂದರೆ ರೈತರು ತನ್ನ ಬೆಳೆಗಳ ರಕ್ಷಣೆಗೆ ಔಷಧಿಗಳು ಹೊಡಿತಾರೆ. ಔಷಧಿಗಳು ಹೊಡೆದ ಸಂದರ್ಭದಲ್ಲಿ ಇದ್ದಂಥ ಕೀಟಗಳು, ಹುಳುಗಳು ಕೆಳಗಡೆ ಬಿದ್ದು ಒದ್ದಾಡ್ತವೆ. ಆಗ ಸುತ್ತಮುತ್ತ ಇದ್ದಂಥ ಈ ಗುಬ್ಬಚ್ಚಿಗಳನ್ನ ನೋಡ್ಬಿಟ್ಟು ಹುಳ ಸಿಕ್ತು, ಆಹಾರ ಸಿಕ್ತು ಅಂತ ಹೇಳ್ಬಿಟ್ಟು ತಕ್ಷಣ ಹೋಗಿ ಅಂಥವನ್ನ ತಿಂತಂದ್ರೆ ಆ ವಿಷ ಮಿಶ್ರಿತ ಹುಳುಗಳು ಹೊಟ್ಟೆಗೆ ಹೋಗ್ತವೆ. ಇದು ಸಂತತಿನೂ ಸಹ ಹಾಳಾಗಿ ಹೋಗ್ತಾ ಇದೆ. ಜೊತೆಗೆ ಎಲ್ಲೂ ಸಹ ನೀರು ಸಿಗ್ತಾ ಇಲ್ಲ ಸರ್.
ಮುರಳಿಯವರ ತಾಯಿ ರತ್ನಮ್ಮ, ಬೆಕ್ಕುಗಳಿಂದ ಗುಬ್ಬಚ್ಚಿಗಳ ರಕ್ಷಣೆ ಮಾಡುತ್ತಿದ್ದೇವೆ, ರಟ್ಟುಗಳಿಂದ ಗುಬ್ಬಿಗೂಡು ನಿರ್ಮಿಸಿದ್ದೇವೆ, ಕಾಳುಗಳನ್ನು ತಿಂದು ಅವುಗಳು ಮಾಡುವ ಚಿಲಿಪಿಲಿ ಶಬ್ದ ಕೇಳಲು ಖುಷಿಯಾಗುತ್ತದೆ ಎಂದು ಸಂತಸ ಹಂಚಿಕೊಂಡರು.
ನಾನು ಅಲ್ಲಿ ಚೇರ್ ಹಾಕ್ಕೊಂಡು ಕೂತ್ಕೊಂಡು ಬಂದು ತೊಡೆ ಮೇಲೆ ಕೂತ್ಕೋತವೆ, ಭುಜದ ಮೇಲೆ ಕೂತ್ಕೋತವೆ. ತುಂಬ ತುಂಬ ನಂಬಿಟ್ಟಿದ್ದಾವೆ ನಮ್ಮನ್ನ. ನಮ್ಮ ಮನೆಯವ್ರು ಯಾರೇ ಬರಲಿ ಅಲ್ಲಿ ಚೇರ್ ಹಾಕ್ಕೊಂಡು ಕೂತ್ಕೊಂಡ್ರೆ ಕಾಳು ಹಾಕು ಕಾಳು ಹಾಕು ಅಂತ ಅವು ಅವು ಭಾಷೆ ನಂಗೆ ಅರ್ಥ ಆಗುತ್ತೆ ಸರ್ ಸ್ವಲ್ಪ ಸ್ವಲ್ಪ.
ಅದೋಗಿ ಅಕ್ಕಿ ಹಾಕ್ತಾರೆ, ನೀರು ಕೇಳುತ್ತೆ, ನೀರು ಹಾಕಿದ್ರೆ ನೀರು ಕುಡಿತವೆ. ಮನೆ ತಮ್ಮ ಮನೆ ಅಂತ ಅವು ವಾಸ ಮಾಡ್ತಾ ಇದ್ದಾವೆ.
ಗುಬ್ಬಚ್ಚಿಗಳ ಜೀವನ ಶೈಲಿಯ ಬಗ್ಗೆ ತಿಳಿಸಿದ ಮುರಳಿಯವರ ಪತ್ನಿ ಪಲ್ಲವಿ, ಅವುಗಳ ಗೂಡನ್ನು ಯಾರೂ ಮುಟ್ಟುವಂತಿಲ್ಲ, ಆಗಾಗ್ಗೆ ವಲಸೆ ಹೋಗಿ ಮತ್ತೆ ಮರಳಿ ಗೂಡಿಗೆ ಬರುತ್ತವೆ ಎಂದು ಹೇಳಿದರು.
ತುಂಬ ವರ್ಷಗಳಿಂದ ಗುಬ್ಬಚ್ಚಿಗೆ ಗೂಡು ಕಟ್ಕೊಟ್ಟಿದ್ದಾರೆ ಮನೆಯಲ್ಲಿ. ಬರುತ್ತೆ ಗುಬ್ಬಚ್ಚಿ, ಸಂತತಿ ಮಾಡುತ್ತೆ, ಮೊಟ್ಟೆ ಇಟ್ಟು ಮರಿ ಮಾಡುತ್ತೆ, ಮತ್ತೆ ಹೋಗುತ್ತೆ, ವಲಸೆ ಹೋಗುತ್ತೆ, ಮತ್ತೆ ಬರುತ್ತೆ. ಅದಕ್ಕೆ ಅಂತ ಗುಬ್ಬಚ್ಚಿಗೆ ಅಕ್ಕಿ ನೀರು ಎಲ್ಲ ಕೊಟ್ಟಿಟ್ಟಿರ್ತೀವಿ. ಒಂದು ಮನೆ ಮಕ್ಕಳ ಥರ ಇರುತ್ತೆ ಅವಕ್ಕೆ. ಮತ್ತೆ ಅವನ್ನ ಯಾರು ಮುಟ್ಟಬಾರ್ದು ಗೂಡನ್ನು. ಅವೇ ಕ್ಲೀನ್ ಮಾಡಿ ಅವೇ ಗೂಡು ಕಟ್ಕೊಂಡುತ್ತೆ. ಅದಕ್ಕೆ ಏನು ಬೇಕೋ ಫೆಸಿಲಿಟೀಸ್ ಆಗಾಗ ನಾವು ನೋಡ್ಕೊತಾ ಇರ್ತೀವಿ.
ಪರಿಸರವಾದಿ ಸಾ ರಘುನಾಥ್ ಮಾನವ ಪರಿಸರಕ್ಕೆ ಹೊಂದಿಕೊಳ್ಳುವ ಗುಬ್ಬಚ್ಚಿಗಳನ್ನು ರಕ್ಷಣೆ ಮಾಡಬೇಕಿದೆ. ಮನೆಯ ಮಾಳಿಗೆಗಳಲ್ಲಿ ಗೂಡು ಕಟ್ಟಿಕೊಳ್ಳುವ ಗುಬ್ಬಚ್ಚಿಗಳಿಗೆ ಮನುಷ್ಯನೊಂದಿಗೆ ಅವಿನಾಭಾವ ಸಂಬಂಧವಿದೆ ಎಂದರು.
ಮಾನವ ಪರಿಸರವನ್ನು ತುಂಬಾ ಇಷ್ಟಪಡುವಂತ ಹಕ್ಕಿ, ತುಂಬಾ ದೂರ ಹೋಗೋದೇ ಇಲ್ಲ ಅದು. ಊರಿನ ಪರಿಸರದಲ್ಲಿ ಅಲ್ಲೇ ತನ್ನ ಹೊಲ ಹೊಲಗಳಲ್ಲಿ ಗದ್ದೆಗಳಲ್ಲಿ ತನ್ನ ಆಹಾರವನ್ನ ಅದು ತಾನು ಹುಡ್ಕೊಳ್ತದೆ. ನೀರು ಬಾವಿಗಳಲ್ಲಿ, ಆಮೇಲೆ ಊರಿನ ಒಳಗಡೆ ಇದ್ದಂಥ ಈ ಉಪ್ಪು ನೀರು ಸಿಹಿ ನೀರು ಅಂತ ಬಾವಿಗಳಿದ್ವು, ಆ ಕಲ್ಲು ಕಟ್ಟಡಗಳ ಸಂದುಗಳಲ್ಲಿ ಇವು ಗೂಡು ಕಟ್ಕೊತಾ ಇದ್ವು.
ಬಂಧುಗಳಂತಿದ್ದ ಗುಬ್ಬಿಗಳ ರಕ್ಷಣೆ ಮನುಷ್ಯನದ್ದೇ. ವಿನಾಶದ ಹಾದಿಯಲ್ಲಿರುವ ಗುಬ್ಬಚ್ಚಿಗಳನ್ನು ನಾವೆಲ್ಲ ಸೇರಿ ಉಳಿಸಿಕೊಳ್ಳೋಣ. ಆ ಮೂಲಕ ಪರಿಸರದೊಂದಿಗೆ ಮಾನವ ಸಂಬಂಧವನ್ನು ಇನ್ನಷ್ಟು ಸದೃಢವಾಗಿಸೋಣ.